Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಾಲಿವುಡ್ ಹೀಮ್ಯಾನ್ ಧರ್ಮೇಂದ್ರ ಅವರು ಇದೀಗ ಸಾವನ್ನಪ್ಪಿದ್ದಾರೆ. ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಹಿರಿಯ ನಟನಿಗೆ 89 ವರ್ಷ ವಯಸ್ಸಾಗಿತ್ತು. ಇವತ್ತು ವಿಧಿವಶರಾಗಿದ್ದಾರೆ. ಅನಾರೋಗ್ಯದಿಂದ ನಟ ಧರ್ಮೇಂದ್ರ ಮರಣ ಹೊಂದಿದ್ದಾರೆ ಎನ್ನುವ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು, ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಶೋಲೆ ಸೇರಿ ಹಲವು ಚಿತ್ರಗಳಲ್ಲಿ ಧರ್ಮೇಂದ್ರ ಅವರು ನಟಿಸಿದ್ರು. ಇದೀಗ ಅವರು ಸಾವನ್ನಪ್ಪಿರೋದು ಬಾಲಿವುಡ್ಗೆ ಒಂಥರ ತುಂಬಲಾರದ ನಷ್ಟ ಅಂತಲೇ ಹೇಳಬಹುದು. ಲುಧಿಯಾನದಲ್ಲಿ, ಪಂಜಾಬ್ನ ಲುಧಿಯಾನದಲ್ಲಿ ಅವರು ಜನಿಸಿದ್ರು. ಇವತ್ತು ವಿಧಿವಶರಾಗಿದ್ದಾರೆ. 1935 ಡಿಸೆಂಬರ್ 8ರಂದು ಧರ್ಮೇಂದ್ರ ಅವರು ಜನಿಸಿದ್ರು. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಇದೀಗ ವಿಧಿವಶರಾಗಿರೋದು ನಿಜವಾಗ್ಲೂ ಕೂಡ ಬಾಲಿವುಡ್ಗೆ ತುಂಬಲಾರದ ನಷ್ಟ ಅಂತಲೇ ಹೇಳಬಹುದು. ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಈಗಾಗಲೇ ಸಂತಾಪವನ್ನು ಸೂಚಿಸಿದ್ದಾರೆ. 89 ವರ್ಷ ವಯಸ್ಸಾಗಿತ್ತು, ಇದೀಗ ವಿಧಿವಶರಾಗಿದ್ದಾರೆ. ಇತ್ತೀಚೆಗೆ ಅವರ ಸಾವಿನ ಸುದ್ದಿಯು ಕೂಡ ಹರಿದಾಡಿತ್ತು. ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಅಂದರೆ ಬದುಕಿರುವಂತಹ ವ್ಯಕ್ತಿಯನ್ನ ಯಾಕೆ ಸಾಯಿಸ್ತಾ ಇದ್ದೀರಾ ಅಂತ ಹೇಳಿ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ಇದೀಗ ನಿಜವಾಗ್ಲೂ ಅವರು ಸಾವನ್ನಪ್ಪಿದ್ದಾರೆ. ಬಾಲಿವುಡ್ನ ಹಿರಿಯ ನಟ ಧರ್ಮೇಂದ್ರ ನಿಧನರಾಗಿದ್ದಾರೆ ಅಂತ ವಿಚಾರ ಗೊತ್ತಾಗ್ತಾ ಇದೆ. ಬಾಲಿವುಡ್ ಹೀಮ್ಯಾನ್ ಎಂದೇ ಖ್ಯಾತರಾಗಿದ್ದಂತಹ ಧರ್ಮೇಂದ್ರ ಅವರ ನಿಧನಕ್ಕೆ ಹಲವು ನಟರು ಈಗಾಗಲೇ ಕಂಬನಿಯನ್ನ ಮಿಡಿದಿದ್ದಾರೆ. ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು. 89 ವರ್ಷದ ಧರ್ಮೇಂದ್ರ ಅವರು ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಅಂದರೆ ಆರೋಗ್ಯದಲ್ಲಿ ಕೆಲವೊಂದಷ್ಟು ಏರುಪೇರಾಗಿತ್ತು. ಅಂತಹ ಸಂದರ್ಭದಲ್ಲಿ ಅವರನ್ನ ಈಗಾಗಲೇ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ನಂತರ ಐಸಿಯುನಲ್ಲಿ ಚಿಕಿತ್ಸೆಯನ್ನ ಅವರಿಗೆ ನೀಡಲಾಗ್ತಾ ಇತ್ತು. ಅವರನ್ನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿತ್ತು. ಆದರೆ ಇವತ್ತು ನಟ ಧರ್ಮೇಂದ್ರ ನಿಧನರಾಗಿದ್ದಾರೆ ಅಂತ ತಿಳಿದು ಬರ್ತಾ ಇದೆ. ಇತ್ತೀಚೆಗೆ ಅವರ ಸಾವಿನ ವದಂತಿಗಳು ಹರಡಿತ್ತು, ಸಾಕಷ್ಟು ವಿಚಾರಗಳು ಹರಡಿತ್ತು. ಅಂತಹ ಸಂದರ್ಭದಲ್ಲಿ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗಿತ್ತು. ನಂತರ ಅವರ ಕುಟುಂಬ ಈ ಸುದ್ದಿಯನ್ನ ನಿರಾಕರಿಸಿತ್ತು. ಅವ್ರಿಗೇನೂ ಆಗಿಲ್ಲ, ಚೇತರಿಸ್ಕೊಳ್ತಾ ಇದ್ದಾರೆ ಅಂತ ಅವರ ಕುಟುಂಬಸ್ಥರು ಈಗಾಗಲೇ ಕೆಲವೊಂದಷ್ಟು ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ರು. ವಿಲೆ ಪಾರ್ಲೆ ಸ್ಮಶಾನಕ್ಕೆ ಧರ್ಮೇಂದ್ರ ಕುಟುಂಬ ಹಾಗೂ ಬಾಲಿವುಡ್ ನಟ ಅಮೀರ್ ಖಾನ್ ಸೇರಿದಂತೆ ಮತ್ತಿತರರು ಈಗಾಗಲೇ ಆಗಮಿಸ್ತಾ ಇದ್ದಾರೆ. ಇನ್ನು ಧರ್ಮೇಂದ್ರ ಅವರು ಶೋಲೆ, ಚುಪ್ಕೆ ಚುಪ್ಕೆ, ಯಮ್ಲಾ ಪಗ್ಲಾ ದಿವಾನ, ರಾಕಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಮುಂತಾದ ಅನೇಕ ಸೂಪರ್ ಹಿಟ್ ಚಿತ್ರಗಳಲ್ಲಿ ನಟಿಸಿದ್ರು. ಆಕ್ಷನ್ ಚಲನಚಿತ್ರಗಳಲ್ಲಿನ ಅವರ ಪ್ರಮುಖ ಪಾತ್ರಗಳಿಂದಾಗಿ ಅವರಿಗೆ ಆಕ್ಷನ್ ಕಿಂಗ್ ಮತ್ತು ಹೀಮ್ಯಾನ್ ಎಂಬ ಹೆಸರುಗಳು ಕೂಡ ಸಿಕ್ಕಿತ್ತು. ರಾಜಕೀಯ ಜೀವನದಲ್ಲೂ ಕೂಡ ಇವರು ಗುರುತಿಸಿಕೊಂಡಿದ್ರು. 2004ರಿಂದ 2009ರವರೆಗೆ ಭಾರತೀಯ ಜನತಾ ಪಕ್ಷದಿಂದ ಅಂದರೆ ಬಿಜೆಪಿ ರಾಜಸ್ಥಾನದ ಬಿಕಾನರ್ ಕ್ಷೇತ್ರವನ್ನ ಪ್ರತಿನಿಧಿಸುವ ಲೋಕಸಭೆಯ ಸದಸ್ಯರು ಕೂಡ ಆಗಿದ್ರು ಧರ್ಮೇಂದ್ರ ಅವರು.
ಸಾಕಷ್ಟು ಗೌರವಗಳು ಕೂಡ ಸಿಕ್ಕಿದೆ. 2012ರಲ್ಲಿ ಭಾರತ ಸರ್ಕಾರದಿಂದ ಭಾರತದ ಮೂರನೇ ಅತ್ಯುತ್ತಮ ನಾಗರಿಕ ಗೌರವವಾದ ಪದ್ಮಭೂಷಣವನ್ನ ಕೂಡ ಪಡೆದುಕೊಂಡಿದ್ರು. ಇದೀಗ ಅವರು ವಿಧಿವಶರಾಗಿರೋದು ನಿಜವಾಗ್ಲೂ ಕೂಡ ಬಾಲಿವುಡ್ಗೆ ತುಂಬಲಾರದ ನಷ್ಟ ಅಂತಾನೆ ಹೇಳಬಹುದು. ಇದೀಗ ಪಾರ್ಥಿವ ಶರೀರವನ್ನ ಸ್ವಗೃಹದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಇರಿಸಲಾಗಿದೆ. ನಾಳೆ ಅಂತಿಮ ವಿಧಿ ವಿಧಾನದೊಂದಿಗೆ ಅಂತ್ಯಕ್ರಿಯೆಯನ್ನ ಕೂಡ ನಡೆಸಲಾಗುತ್ತೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಕುಟುಂಬಸ್ಥರ ಆಕ್ರಂದನ ಈಗಾಗಲೇ ಮುಗಿಲು ಮುಟ್ಟಿದೆ. ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಈಗಾಗಲೇ ಆಗಮಿಸಿ ಅವರಿಗೆ ಅಂತಿಮ ನಮನವನ್ನ ಕೂಡ ಸಲ್ಲಿಸಿದ್ದಾರೆ. ಭಾರತದ ಅತ್ಯಂತ ಪ್ರಸಿದ್ಧ ನಟರಲ್ಲಿ ಒಬ್ಬರಾದಂತಹ ಧರ್ಮೇಂದ್ರ ಅವರು ಇವತ್ತು ತಮ್ಮ 89ನೇ ವಯಸ್ಸಿನಲ್ಲಿ ವಿಧಿವಶರಾಗಿದ್ದಾರೆ. ನಿಜವಾಗ್ಲೂ ಇದು ಬಾಲಿವುಡ್ನ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತಾನೆ ಹೇಳಬಹುದು. ಸಾಕಷ್ಟು ಸೆಲೆಬ್ರಿಟಿಗಳು ಈಗಾಗಲೇ ಕಂಬನಿಯನ್ನ ಮಿಡಿದಿದ್ದಾರೆ, ಪೋಸ್ಟನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಒಡನಾಟ ಹೇಗಿತ್ತು ಅನ್ನೋದ್ರ ಬಗ್ಗೆನೂ ಕೂಡ ತಿಳಿಸ್ತಾ ಇದ್ದಾರೆ. ಇತ್ತೀಚೆಗೆ ಅವರ ಸಾವಿನ ವದಂತಿ ಏನು ಹಬ್ಬಿತ್ತು, ಅಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ಕೂಡ ಈಗಾಗಲೇ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಅವರು ಆರಾಮಾಗಿದ್ದಾರೆ, ಇನ್ನೇನು ಚೇತರಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಕೆಲವೊಂದಷ್ಟು ವಿಚಾರಗಳನ್ನ ಕೂಡ ಹಮ್ಮಿಕೊಂಡಿದ್ರು. ಇದೀಗ ಅವರು ಸಾವನ್ನಪ್ಪಿರೋದು ನಿಜವಾಗ್ಲೂ ಕೂಡ ಬಾಲಿವುಡ್ನ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತಾನೆ ಹೇಳಬಹುದು. ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು, ಚಿಕಿತ್ಸೆಯನ್ನ ಕೂಡ ಕೊಡಿಸ್ತಾ ಇದ್ರು. ಬಾಲಿವುಡ್ನ ಹೀಮ್ಯಾನ್ ಧರ್ಮೇಂದ್ರ ಸಾವನ್ನಪ್ಪಿದ್ದಾರೆ. 89 ವರ್ಷ ಆಗಿತ್ತು. ಬಿಗಿ ಭದ್ರತೆಯೊಂದಿಗೆ ಆಂಬ್ಯುಲೆನ್ಸ್ನಿಂದ ಮುಂಬೈನ ಅವರ ನಿವಾಸಕ್ಕೆ ಆಗಮಿಸ್ತಾ ಇರುವಂತಹ ಬೆಳಿಗ್ಗೆ ತೀವ್ರ ಊಹಾಪೋಹಗಳ ನಂತರ ಈ ಸುದ್ದಿ ಇದೀಗ ಆಘಾತವನ್ನ ತಂದಿದೆ. ಅವರ ಕುಟುಂಬಸ್ಥರ ಆಕ್ರಂದನ ಕೂಡ ಇದೀಗ ಮುಗಿಲ್ಮುಟ್ಟಿದೆ. ಬಾಲಿವುಡ್ನ ಸಾಕಷ್ಟು ಸೆಲೆಬ್ರಿಟಿಗಳು ಈಗಾಗಲೇ ಕಂಪನಿಯನ್ನ ಮಿಡಿತಾ ಇದ್ದಾರೆ. ಅಂದ್ರೆ ಅವರ ಜೊತೆ ಯಾವ ರೀತಿ ಒಡನಾಟಗಳಿತ್ತು ಎಲ್ಲವನ್ನ ಕೂಡ ತಿಳಿಸ್ತಾ ಇದ್ದಾರೆ. ಧರ್ಮೇಂದ್ರ ಎಂಬುದು ನಿಜವಾಗ್ಲೂ ಒಂದು ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅವರ ಆಕ್ಟಿಂಗ್ ಈಗಿನ ಯುವ ಪೀಳಿಗೆ ಏನಿತ್ತು ಅಂದ್ರೆ, ಈಗ ಸಿನಿಮಾ ಇಂಡಸ್ಟ್ರಿಗೆ ಯಾರ್ಯಾರು ಹೋಗ್ತಾ ಇದ್ದಾರೆ ಅವರಿಗೆ ನಿಜವಾಗ್ಲೂ ಕೂಡ ಅದು ಒಂದು ಮಾದರಿ ಅಂತಾನೆ ಹೇಳಬಹುದು. ಡಿಸೆಂಬರ್ 8, 1935ರಲ್ಲಿ ಜನಿಸ್ತಾರೆ ಧರ್ಮೇಂದ್ರ ಅವರು. ಭಾರತೀಯ ನಟನಾಗಿದ್ದಾರೆ, ನಿರ್ಮಾಪಕರಾಗಿದ್ರು, ಉತ್ತಮ ರಾಜಕಾರಣಿ ಕೂಡ ಆಗಿದ್ರು. ಹಿಂದಿ ಚಲನಚಿತ್ರಗಳಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಧರ್ಮೇಂದ್ರ ಅವರನ್ನ ಭಾರತೀಯ ಸಿನಿಮಾ ಇತಿಹಾಸದಲ್ಲಿ ಶ್ರೇಷ್ಠ ವ್ಯಕ್ತಿ ಅಂತಾನೆ ಹೇಳಬಹುದು. ಅತ್ಯಂತ ಸುಂದರವಾಗಿದ್ದಂತಹ ವ್ಯಕ್ತಿತ್ವ ಅವ್ರದ್ದು, ಅತ್ಯಂತ ಸುಂದರವಾಗಿದ್ರು.
1966ರಲ್ಲಿ ದಿಲ್ ಭಿ ತೇರಾ ಹಮ್ ಭಿ ತೇರೆ ಮೂಲಕ ಬಾಲಿವುಡ್ಗೆ ಅವರು ಪಾದಾರ್ಪಣೆಯನ್ನ ಮಾಡ್ತಾರೆ. ಅದು ಮೊದಲ ಸಿನಿಮಾ. 1960ರ ದಶಕದ ಮಧ್ಯಭಾಗದಲ್ಲಿ ಆಯಿ ಮಿಲ್ಕಿ ಬೇಲಾ, ಫೂರ್ ಔರ್ ಪತ್ತರ್ ಮತ್ತು ಆಯೇ ದಿನ್ ಬಹರ್ಕೆ ಮುಂತಾದ ಚಲನಚಿತ್ರಗಳಿಗೆ ಜನಪ್ರಿಯತೆಯನ್ನ ಗಳಿಸಿದ್ರು. ನಂತರದ ವರ್ಷಗಳಲ್ಲಿ ಹೆಚ್ಚಿನ ಸ್ಟಾರ್ಡಮ್ ಅನ್ನ ಕೂಡ ಗಳಿಸಿದ್ರು. ಹಿಂದಿ ಚಲನಚಿತ್ರಗಳಲ್ಲಿನ ಅವರ ತೆರೆಯ ಮೇಲಿನ ಹಲವಾರು ಪಾತ್ರಗಳಿಗಾಗಿ ಭಾರತದ ಆತ ಮನುಷ್ಯ ಎಂದು ಕರೆಯಲ್ಪಟ್ಟರು. ಸಾಕಷ್ಟು ಪ್ರಶಸ್ತಿಗಳನ್ನು ಕೂಡ ಈಗಾಗಲೇ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಇನ್ನು ಸತತವಾಗಿ 1960ರ ದಶಕದ ಅಂತ್ಯದಿಂದಲೂ ಕೂಡ 1980ರ ದಶಕದವರೆಗೆ ಹಲವಾರು ಯಶಸ್ವಿ ಹಿಂದಿ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಯಾವ್ಯಾವ ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ ಅಂತ ನೋಡೋದಾದ್ರೆ ಆಂಕೇನಲ್ಲಿ ನಟಿಸಿದ್ದಾರೆ, ಶಿಕಾರಲ್ಲಿ ನಟಿಸಿದ್ದಾರೆ, ಆಯಾ ಸಾವನ್ ಝೂಮ್ಕೆಯಲ್ಲಿ ನಟಿಸಿದ್ದಾರೆ. ಇನ್ನು ಜೀವನ ಮೃತ್ಯು ಅನ್ನೋ ಚಲನಚಿತ್ರದಲ್ಲೂ ಕೂಡ ನಟಿಸಿದ್ದಾರೆ. ಮೇರಾ ಗಾಂವ್ ಮೇರಾ ದೇಶ್ ಅನ್ನೋ ಚಿತ್ರದಲ್ಲೂ ಕೂಡ ನಟಿಸಿದ್ದಾರೆ. ಸಾಕಷ್ಟು ಜನಪ್ರಿಯತೆಯನ್ನು ಕೂಡ ಈ ಸಿನಿಮಾ ಗಳಿಸಿತ್ತು. ಸೀತಾ ಅವ್ರ ಗೀತಾ ಅನ್ನೋ ಚಿತ್ರದಲ್ಲೂ ಕೂಡ ನಟಿಸಿದ್ರು. ರಾಜಾ ಜಾನಿ ಅನ್ನೋ ಚಿತ್ರದಲ್ಲೂ ಕೂಡ ನಟಿಸಿದ್ರು. ಹೀಗೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿದ್ರು. ಅಭಿಮಾನಿಗಳು ಸಾಕಷ್ಟು ಮೆಚ್ಚುಗೆಯನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ರು. ಈಗಲೂ ಕೂಡ ಧರ್ಮೇಂದ್ರ ಅವರು ಬರ್ತಾ ಇದ್ದಾರೆ ಅಂತ ಅಂದ್ರೆ ಬಾಲಿವುಡ್ನ ಸೆಲೆಬ್ರಿಟಿಗಳೆಲ್ಲ ಎದ್ದು ನಿಂತು ನಮಸ್ಕಾರವನ್ನ ಮಾಡ್ತಾ ಇದ್ರು. ಅಂತ ವ್ಯಕ್ತಿತ್ವ ಅವ್ರದ್ದಾಗಿತ್ತು, ಸರಳ ವ್ಯಕ್ತಿತ್ವ ಆಗಿತ್ತು. ಅವರು ಇವತ್ತು ಸಾವನ್ನಪ್ಪಿರೋದು ನಿಜವಾಗ್ಲೂ ಕೂಡ ಬಾಲಿವುಡ್ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತಾನೆ ಹೇಳ್ಬಹುದು. ಅವರು ತಮ್ಮ ಆರಂಭಿಕ ಜೀವನವನ್ನ ಸಹನೇವಾಲ್ ಗ್ರಾಮದಲ್ಲಿ ಕಳೆದ್ರು. ನಂತರ ಲುಧಿಯಾನದ ಲಾಲ್ಟನ್ ಕಲಾನ್ನಲ್ಲಿರುವಂತಹ ಸರ್ಕಾರಿ ಹಿರಿಯ ಮಾಧ್ಯಮಿಕ ಶಾಲೆಯಲ್ಲಿ ಅಧ್ಯಯನವನ್ನ ಮಾಡಿದ್ರು. ಅಲ್ಲಿ ಅವರ ತಂದೆ ಹಳ್ಳಿಯ ಶಾಲೆಯ ಮುಖ್ಯೋಪಾಧ್ಯಾಯರಾಗಿದ್ರು. 1952ರಲ್ಲಿ ಫಾಗ್ವಾರ್ದಲ್ಲಿ ಮೆಟ್ರಿಕ್ಯುಲೇಷನ್ ಅನ್ನ ಕೂಡ ಮಾಡಿದ್ರು. ಆ ದಿನಗಳಲ್ಲಿ ಪಂಜಾಬ್ನ ಶಾಲೆಗಳು ಚಂಡೀಗಢದ ಪಂಜಾಬ್ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಬರ್ತಾ ಇದ್ವು. ಅಲ್ಲಿ ಅವರು ಅವರ ಪ್ರೈಮರಿ ಎಜುಕೇಶನ್ ಏನಿದೆ ಅದನ್ನ ಪಂಜಾಬ್ನಲ್ಲೇ ಮುಗಿಸಿದ್ರು. ಇನ್ನು 1954ರಲ್ಲಿ ಅವರು ಮದುವೆ ಆದರು. 19ನೇ ವಯಸ್ಸಿನಲ್ಲಿ ಪ್ರಕಾಶ್ ಕೌರ್ ಅವರೊಂದಿಗೆ ವಿವಾಹ ಆದರು. ನಂತರ ಅವರು ಚಲನಚಿತ್ರೋದ್ಯಮಕ್ಕೆ ಪ್ರವೇಶವನ್ನ ಮಾಡಿದ್ರು. ಈ ಮದುವೆಯಿಂದ ಅವರಿಗೆ ಇಬ್ಬರು ಗಂಡು ಮಕ್ಕಳು ಜನಿಸಿದ್ದಾರೆ. ಅದರಲ್ಲಿ ಸನ್ನಿ ಡಿಯೋಲ್ ಒಬ್ರು ಮತ್ತೆ ಬಾಬಿ ಡಿಯೋಲ್ ಅವ್ರ ಬಗ್ಗೆ ನಮ್ಗೆ ಈಗಾಗಲೇ ಗೊತ್ತೇ ಇದೆ. ಅವರು ಕೂಡ ಬಾಲಿವುಡ್ನಲ್ಲಿ ಸಾಕಷ್ಟು ಹೆಸರನ್ನ ಗಳಿಸಿದ್ದಾರೆ, ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇಬ್ಬರು ಕೂಡ ಯಶಸ್ವಿ ಚಲನಚಿತ್ರ ನಟರಾಗಿದ್ದಾರೆ, ವಿಜೇತರು ಕೂಡ ಆಗಿದ್ದಾರೆ. ಇನ್ನು ಜೊತೆಗೆ ಅವರಿಗೆ ಇನ್ನು ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಅದಾದ ಬಳಿಕ ಬಾಂಬೆಗೆ ತೆರಳಿ ಚಲನಚಿತ್ರಗಳನ್ನ ಪ್ರವೇಶಿಸಿದ್ರು. ಚಲನಚಿತ್ರದಲ್ಲಿ ನಟಿಸಬೇಕು ಅಂತ ಅವರಿಗೆ ತುಂಬಾ ಆಸೆ ಇತ್ತು. ಹಾಗಾಗಿ ಸಿನಿಮಾ ಕಡೆ ಮುಖ ಮಾಡಿದ್ರು. ಧರ್ಮೇಂದ್ರ ಹೇಮಾ ಮಾಲಿನಿಯನ್ನ ವಿವಾಹ ಆದ್ರು. ಇದು ಎರಡನೇ ವಿವಾಹ. ಎರಡನೇ ವಿವಾಹ ಆದ್ರು. ಇದು ಆ ಸಮಯದಲ್ಲಿ ಅವ್ರಿಗೆ ಈಗಾಗಲೇ ವಿವಾಹ ಆಗಿರೋದ್ರಿಂದ ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಈ ಮದುವೆಗಾಗಿ ಧರ್ಮೇಂದ್ರ ಮತ್ತು ಹೇಮಾ ಮಾಲಿನಿ ಇಸ್ಲಾಂಗೆ ಮತಾಂತರಗೊಂಡಿದ್ದಾರೆ ಎಂಬ ವದಂತಿಗಳು ಕೂಡ ಹರಡಲು ಪ್ರಾರಂಭಿಸಿದ್ದು.
2004ರಲ್ಲಿ ರಾಜಕೀಯ ಪ್ರಚಾರದ ಸಮಯದಲ್ಲಿ ವದಂತಿಗಳು ಮತ್ತೆ ಹರಡಲು ಪ್ರಾರಂಭಿಸಿದಾಗ ಧರ್ಮೇಂದ್ರ ಅವರು ಹಿಂದೂವಾಗಿಯೇ ಉಳಿದಿದ್ದಾರೆ ಅಂತ ಪ್ರತಿಪಾದಿಸಿದರು. ನಾನು ಹಿಂದೂ ಆಗಿಯೇ ಉಳಿದಿದ್ದೇನೆ, ಹಿಂದೂ ಆಗಿಯೇ ಉಳಿತೇನೆ ಅಂತ ಹೇಳಿ ಧರ್ಮೇಂದ್ರ ಅವರು, ಅಂದರೆ ಹೇಮಾ ಮಾಲಿನಿ ಅವರನ್ನ ಮದುವೆ ಆದಂತಹ ಸಂದರ್ಭದಲ್ಲಿ ಧರ್ಮೇಂದ್ರ ಅವರು ಹೇಳ್ಕೊಂಡ್ರು. ಅದಾದ ಬಳಿಕ ಕೆಲವೊಂದಷ್ಟು ಏನು ಸುದ್ದಿಗಳು ಹರಿದಾಡ್ತಾ ಇತ್ತು, ಅದಕ್ಕೆ ತೆರೆ ಇಟ್ಟರು. ಇಬ್ಬರು ಹೆಣ್ಮಕ್ಳು ಕೂಡ ಇದ್ದಾರೆ, ಇಶಾ ಡಿಯೋಲ್ ಮತ್ತು ಬಾಬಿ ಡಿಯೋಲ್ ಅಂತ. ಧರ್ಮೇಂದ್ರ ಲೋನವಾಲದಲ್ಲಿ ಒಂದು ತೋಟದ ಮನೆಯನ್ನು ಕೂಡ ಹೊಂದಿದ್ರು. ಈಗ ಸಾಮಾನ್ಯವಾಗಿ ಅವರು ಅಲ್ಲಿ ವಾಸ ಮಾಡ್ತಾ ಇದ್ರು. ಅವರ ಕುಟುಂಬ ಮುಂಬೈನ ಜಹೂರ್ನಲ್ಲಿ ವಾಸ ಮಾಡ್ತಾ ಇತ್ತು. 2023ರಲ್ಲಿ ಬಾಲಿವುಡ್ ತನ್ನ ಕುಟುಂಬವನ್ನ ನಿರ್ಲಕ್ಷಿಸಿದೆ ಮತ್ತು ಭಾರತೀಯ ಚಿತ್ರರಂಗಕ್ಕೆ ಡಿಯೋಲ್ ಕುಟುಂಬದ ಕೊಡುಗೆಯನ್ನ ಎಂದಿಗೂ ಕೂಡ ಮೆಚ್ಚಲಿಲ್ಲ ಅಂತ ಧರ್ಮೇಂದ್ರ ಅವರು ಬಹಿರಂಗವಾಗಿ ಒಂದು ಹೇಳಿಕೆಯನ್ನ ನೀಡಿದ್ರು. ಅದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಅದಾದ ಬಳಿಕ ಇದೀಗ ಸಾವನ್ನಪ್ಪಿರೋದು ನಿಜವಾಗ್ಲೂ ಕೂಡ ಬಾಲಿವುಡ್ಗೆ ತುಂಬಲಾರದ ನಷ್ಟ ಅಂತಲೇ ಹೇಳಬಹುದು. ಸಾಕಷ್ಟು ಜನರು ಇದೀಗ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ಅವರನ್ನ ನೋಡಲಿಕ್ಕೆ ಸಾಕಷ್ಟು ಸೆಲೆಬ್ರಿಟಿಗಳು ಕೂಡ ಆಗಮಿಸ್ತಾ ಇದ್ದಾರೆ, ಅಂತಿಮ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಪೋಸ್ಟ್ ಮಾಡ್ತಾ ಇದ್ದಾರೆ. ಅವರನ್ನ ಕಳೆದುಕೊಂಡಿರೋದು ನಿಜವಾಗ್ಲೂ ಬಾಲಿವುಡ್ಗೆ ತುಂಬಲಾರದ ನಷ್ಟ. ಅವರ ಕುಟುಂಬಸ್ಥರಿಗೆ ದುಃಖ ಭರಿಸುವಂತಹ ಶಕ್ತಿ ಸಿಗಲಿ ಅಂತ ಹೇಳಿ ಸಾಕಷ್ಟು ಸೆಲೆಬ್ರಿಟಿಗಳು ಪೋಸ್ಟ್ ಮೂಲಕ ಇದೀಗ ಸಂತಾಪವನ್ನು ಸೂಚಿಸಿದ್ದಾರೆ. ಇನ್ನು 2011ರಲ್ಲಿ ಧರ್ಮೇಂದ್ರ ಅವರು ಜನಪ್ರಿಯ reality show India's Got Talent ಏನಿದೆ ಅದು ಮೂರನೇ ಸರಣಿಯ ಪುರುಷ ನ್ಯಾಯಾಧೀಶರಾಗಿ ಸಾಜಿದ್ ಖಾನ್ ಅವರನ್ನ ಬದಲಾಯಿಸಿದ್ರು. ಜುಲೈ 29, 2011ರಂದು ಈ ಕಾರ್ಯಕ್ರಮ ಒಂದು ಖಾಸಗಿ ಟಿವಿಯಲ್ಲಿ ಧರ್ಮೇಂದ್ರ ಅವರನ್ನ ಹೊಸ ನ್ಯಾಯಾಧೀಶರನ್ನಾಗಿ ಪ್ರಸಾರ ಮಾಡಿತು. ಸಾಕಷ್ಟು ಸಿನಿಮಾಗಳಲ್ಲಿ, ಸಾಕಷ್ಟು ಕಿರುತೆರೆಯಲ್ಲೂ ಕೂಡ ನಟಿಸಿದ್ರು. ಇದ್ರು ಧರ್ಮೇಂದ್ರ ಅವರ ವ್ಯಕ್ತಿತ್ವ ಏನಿತ್ತು, ನಟನೆ ಏನಿತ್ತು, ಅದು ಇನ್ನೊಬ್ಬರಿಗೆ ಮಾದರಿಯಾಗುವಂತೆ ಇತ್ತು. ಸಾಕಷ್ಟು ಜನರು ಅದನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ತಾ ಇದ್ರು. ಅವರ ಆಕ್ಟಿಂಗು ನಿಜವಾಗ್ಲೂ ಕೂಡ ಈಗಿನ ಯುವ ಪೀಳಿಗೆಗೆ, ಅಂದರೆ ಯುವ ಜನರು ಏನು ಬಾಲಿವುಡ್ನಲ್ಲಿ ಬೆಳೀತಾ ಇದ್ದಾರೆ ಅವ್ರಿಗೆ ಮಾದರಿ ಅಂತಲೇ ಹೇಳಬಹುದು. 1983ರಲ್ಲಿ ಧರ್ಮೇಂದ್ರ ಅವರು ವಿಜೇತಾ ಫಿಲ್ಮ್ಸ್ ಎಂಬ ನಿರ್ಮಾಣ ಕಂಪನಿಯನ್ನು ಸ್ಥಾಪಿಸಿದ್ರು. 1983ರಲ್ಲಿ ಬಿಡುಗಡೆಯಾದಂಥ ತನ್ನ ಮೊದಲ ಉದ್ಯಮವಾದ ಬೇತಾಬ್ನಲ್ಲಿ ವಿಜೇತಾ ಫಿಲ್ಮ್ಸ್ ಧರ್ಮೇಂದ್ರ ಅವರ ಹಿರಿಯ ಮಗ ಸನ್ನಿ ಡಿಯೋಲ್ ಅವರನ್ನ ನಾಯಕ ನಟನಾಗಿ ಬಿಡುಗಡೆ ಮಾಡ್ತು. ಅದರಿಂದ ಸನ್ನಿ ಡಿಯೋಲ್ ಏನಿದ್ದಾರೆ ಅವರು ಸಿನಿಮಾ ರಂಗದಲ್ಲಿ ಕಾಣಿಸ್ಕೊಂಡ್ರು.
ಈ ಚಿತ್ರ ವರ್ಷದ ಎರಡನೇ ಅತಿ ಹೆಚ್ಚು ಗಳಿಕೆಯ ಚಿತ್ರವಾಗಿತ್ತು. 1990ರಲ್ಲಿ ಅವರು ಸನ್ನಿ ನಟಿಸಿದಂತಹ ಆಕ್ಷನ್ ಚಿತ್ರ ಗಾಯಲನ್ನ ನಿರ್ಮಿಸಿದ್ರು. ಅವರ ಮಕ್ಕಳಿಗೂ ಕೂಡ ಅವರೇ ನಿರ್ಮಾಣವನ್ನ ಮಾಡಿದ್ರು. ಸ್ಟಾರ್ಟಿಂಗ್ ಡೇಸಲ್ಲಿ ಅವರು ಸಿನಿಮಾ ಇಂಡಸ್ಟ್ರಿಗೆ, ಅಂದರೆ ಅವರ ಮಕ್ಕಳು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡಬೇಕಾದಂತಹ ಸಂದರ್ಭದಲ್ಲಿ ಅವರ ಮಕ್ಕಳಿಗೂ ಅವರೇ ನಿರ್ಮಾಣವನ್ನ ಮಾಡಿದ್ರು. ಒಬ್ಬ ಉತ್ತಮ ತಂದೆಯನ್ನಾಗಿಯೂ ಕೂಡ ಗುರುತಿಸ್ಕೊಂಡಿದ್ರು.